ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೊನೆಗೂ ರಾಜ್ಯದ ಕುರ್ಚಿ ಕದನಕ್ಕೆ ತೆರೆ ಬೀಳೋ ಸಮಯ ಬಂದಾಗಿದೆ. ಅದಕ್ಕೆ ಮಹತ್ವದ ತಿರುವು ಕೂಡ ಸಿಗ್ತಾ ಇದೆ. ಕಳೆದ ಎರಡು ತಿಂಗಳಿಂದ ಕಿತ್ತಾಟ ನಡೆಸ್ತಾ ಇದ್ದ ಡ್ರಾಮಾಕ್ಕೆ ಅಸಲಿ ಅಂತ್ಯ ಸಿಗ್ತಾ ಇದೆ. ಅದು ಖುದ್ದು ಎಐಸಿಸಿ ಅಧ್ಯಕ್ಷ mallikarjun kharge ಇಂತಹ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಸಿಎಂ ಬದಲಾವಣೆಯನ್ನ ಹೈಕಮಾಂಡ್ ನೋಡಿಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದ ಖರ್ಗೆ ಈಗ siddaramaiah ಮತ್ತು dk shivakumarಗೆ ದೊಡ್ಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇಷ್ಟು ದಿನ ಕುರ್ಚಿಯನ್ನ ಬಿಟ್ಕೊಡಬಹುದು ಅಂತ ಹೇಳಲಾಗ್ತಾ ಇತ್ತು, ಅದು dk shivakumarಗೆ. ಆದ್ರೆ ಈಗ ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ನಾನೇ ಐದು ವರ್ಷ ಸಿಎಂ ಅಂತ siddaramaiah ಯಾವಾಗ ಮಾತಾಡಿದ್ರೋ ಆಗ ಇಡೀ ರಾಜಕಾರಣದ ದಿಕ್ಕೇ ಬದಲಾಗಿ ಹೋಗಿದೆ. ಹೈಕಮಾಂಡ್ ಕೂಡ ಸಿದ್ದು ಅಬ್ಬರಕ್ಕೆ ನಡುಗೆ ಯೂಟರ್ನ್ ತೆಗೆದುಕೊಳ್ತಾ ಇದೆ. ಇದನ್ನ ಖರ್ಗೆ ಅವರ ಮಾತುಗಳೇ ಸ್ಪಷ್ಟಪಡಿಸ್ತಾ ಇವೆ. ಖುದ್ದು ಖರ್ಗೆಯೇ ಡಿ ಕೆ ತಲೆಯ ಮೇಲೆ ಬಂಡೆಯನ್ನ ಹಾಕಿದ್ದಾರೆ. ಹೈಕಮಾಂಡ್ ಡಿ ಕೆ ಶಿವಕುಮಾರ್ಗೆ ಚೊಂಬನ್ನ ಕೊಡ್ತಾ ಇದೆ. ಇಲ್ಲಿ ಖರ್ಗೆಯೇ ಸ್ಪಷ್ಟವಾಗಿ ಹೇಳ್ತಾ ಇರೋದು, ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ಮಾತುಕತೆಗಳು ಆಗಿಲ್ಲ, ಇದು ರಾಜ್ಯದ ಒಳಗೆ ಸೃಷ್ಟಿಯಾಗಿರೋ ಸಮಸ್ಯೆ, ಅದನ್ನ ಅವರೇ ಸರಿ ಮಾಡಿಕೊಳ್ತಾರೆ ಅಂತ ಹೊಸ ಬಾಂಬನ್ನ ಹಾಕಿದ್ದಾರೆ. ಕುರ್ಚಿ ಸಮಸ್ಯೆಯನ್ನ ಯಾರು ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನ ಖರ್ಗೆ ಹೇಳಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಅಧಿಕಾರ ಹಂಚಿಕೆ ಮಾತುಕತೆ ಅಲ್ಲಿ ನಡೆದೇ ಇಲ್ವಾ? ಸಿಎಂ ಬದಲಾವಣೆ ಅನ್ನೋದು ರಾಜ್ಯದ ನಾಯಕರ ನಾಟಕನ? ನಾಯಕತ್ವ ಬದಲಾವಣೆಯ ವಿಚಾರವನ್ನ ಇತ್ಯರ್ಥ ಮಾಡಬೇಕಾಗಿದ್ದ ಹೈಕಮಾಂಡ್ ತಪ್ಪಿಸಿಕೊಳ್ತಾ ಖರ್ಗೆ ಹೇಳಿದ್ದೇನೋ, ರಾಜ್ಯದಲ್ಲಿ ನಡೀತಾ ಇರೋದೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡೋಕೆ ಒಪ್ಪದ siddaramaiah ಮತ್ತು dk shivakumar ಮಧ್ಯೆ ಈಗ ಹೈಕಮಾಂಡ್ ಮತ್ತೆ ಮಧ್ಯಪ್ರವೇಶವನ್ನ ಮಾಡ್ತಾ ಇದೆ. ಹಾಗಂತ ಇಲ್ಲಿ ಡಿ ಕೆ ಶಿವಕುಮಾರ್ಗೆ ಕುರ್ಚಿಯನ್ನ ಕೊಡ್ತಾ ಇಲ್ಲ. ಒಂದು ಕಡೆ siddaramaiah ಹೈಕಮಾಂಡ್ ಹೇಳಿದ್ರೆ ಅಧಿಕಾರವನ್ನ ಬಿಟ್ಟು ಕೊಡ್ತೀನಿ ಅಂತ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ dk shivakumar ಕೂಡ ಹೈಕಮಾಂಡ್ ಮೇಲೆ ನನಗೆ ನಂಬಿಕೆ ಇದೆ ಅನ್ನೋದನ್ನ ಹೇಳ್ತಾ ಇದ್ರು. ಹಂಗಾಗಿ ಇಡೀ ರಾಜ್ಯದ ಜನರ ದೃಷ್ಟಿ ವೇಸ್ಟ್ ಆಗಿರೋ ಹೈಕಮಾಂಡ್ ಕಡೆಗೆ ಇತ್ತು. ಆದ್ರೆ ಈಗ ಹೈಕಮಾಂಡ್ ನಾಯಕತ್ವ ಬದಲಾವಣೆಗೆ ದೊಡ್ಡ ತಿರುವನ್ನ ಕೊಡ್ತಾ ಇದೆ. ಈ ಕುರ್ಚಿ ಕಿತ್ತಾಟಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ, ಅವರೇ ಎಲ್ಲವನ್ನ ಬಗೆಹರಿಸಿಕೊಳ್ಬೇಕು ಅಂತ ರಾಜ್ಯದ ನಾಯಕರ ತಲೆಯ ಮೇಲೆ ಹಾಕಿ ಸುಮ್ಮನಾಗ್ತಾ ಇದೆ. ಅಲ್ಲಿಗೆ ಖರ್ಗೆಯ ತಲೆಯ ಮೇಲೆ sonia gandhi ಕಲ್ಲನ್ನ ಹಾಕಿ ರಾಜ್ಯದ ಸಮಸ್ಯೆಯನ್ನ ಖರ್ಗೆ ನೋಡಿಕೊಳ್ತಾರೆ ಅನ್ನೋದನ್ನ ಹೇಳಿದ್ರು. ಈಗ ಖರ್ಗೆ ಡಿ ಕೆ ತಲೆಯ ಮೇಲೆ ಬಂಡೆಯನ್ನ ಹಾಕಿ ಈ ಸಮಸ್ಯೆ ಬಗೆಹರಿಯದ ಹಾಗೆ ಮಾಡ್ತಾ ಇದ್ದಾರೆ. ಮೊನ್ನೆ ಮಾಧ್ಯಮದ ಮುಂದೆ ಮಾತಾಡ್ತಾ ಇದ್ದ mallikarjun kharge ಅವರ ಮಾತುಗಳು ಅದೇನೋ ಗೊಂದಲ, ಅದೇನೋ ಅಸಮಾಧಾನ, ಏನೋಪ್ಪ ಅವರ ಪುತ್ರ priyank khargeಗೆ ಡಿ ಸಿ ಎಂ ಸ್ಥಾನ ಇಲ್ಲದ ಹಾಗಾಯ್ತು ಅನ್ನೋ ಚಿಂತೆ ಇರಬೇಕು ಅಂದ್ಕೊಂಡ್ರೆ, ಇದ್ದಕ್ಕಿದ್ದ ಹಾಗೆ ನಿಧಾನವಾಗಿ ರಾಜ್ಯದಲ್ಲಿ ನಡೀತಾ ಇರೋ ಕುರ್ಚಿ ಕಿತ್ತಾಟ ಹೈಕಮಾಂಡ್ ಮಾಡಿದ್ದಲ್ಲ, ಅದು ಸ್ಥಳೀಯವಾಗಿ ಸೃಷ್ಟಿಯಾಗಿರೋ ಗೊಂದಲ. ನಾಯಕತ್ವದಲ್ಲಿ ಗೊಂದಲ ಇರೋದು ಸ್ಥಳೀಯ ಮಟ್ಟದಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ಗೊಂದಲ ಇಲ್ಲ.
ಈ ಸಮಸ್ಯೆಯನ್ನ ರಾಜ್ಯದ ನಾಯಕರೇ ಸರಿ ಮಾಡಿಕೊಳ್ತಾರೆ, ಅದರ ಜವಾಬ್ದಾರಿಯನ್ನ ಅವರೇ ಹೊತ್ತುಕೊಳ್ತಾರೆ. ಎಲ್ಲದಕ್ಕೂ ದೆಹಲಿ ಕಡೆಗೆ ಕೈ ತೋರಿಸಿ ಹೈಕಮಾಂಡ್ ಮೇಲೆ ಗೂಬೆ ಕೂರಿಸೋದು ಅದೆಷ್ಟು ಸರಿ ಅಂತ ಹೇಳಿ siddaramaiah ಮತ್ತು ಡಿ ಕೆಗೆ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಅರ್ಥ, ಇವರುಗಳು ಕಿತ್ತಾಡ್ತಾ ಇರೋದು ಅಧಿಕಾರಕ್ಕಾಗಿ, ಅದಕ್ಕಾಗಿ ಪಕ್ಷದ ಮರ್ಯಾದೆಯನ್ನ ಹರಾಜು ಹಾಕಬೇಡಿ ಅನ್ನೋದು ಪಾಪ ಖರ್ಗೆ ಅವರ ಆಕ್ರೋಶ. ಆದ್ರೂ ಮರ್ಯಾದೆ ಅನ್ನೋದು ಈ ಪಕ್ಷಕ್ಕೂ ಅಲ್ಲಿರೋ ನಾಯಕರಿಗೂ ಉಳ್ಕೊಂಡಿದ್ಯಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಂತ ಖರ್ಗೆ ಅಂದ್ಕೊಂಡಿದ್ದಾರೆ. congress ಪಕ್ಷಕ್ಕೆ ಅದೆಷ್ಟು ಮರ್ಯಾದೆ ಇದೆ ಅನ್ನೋದನ್ನ ನಮ್ಮ ವೀಕ್ಷಕರೇ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸ್ತಾರೆ ಬಿಡಿ. ಇನ್ನು ಅದೇ ಸುದ್ದಿಗೋಷ್ಠಿಯಲ್ಲಿ ಖರ್ಗೆ ಮತ್ತೊಂದು ವಿಚಾರವನ್ನ ಹೇಳಿದ್ದಾರೆ. ಅದೇನಂದ್ರೆ, ರಾಜ್ಯದಲ್ಲಿ congress ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಗೆದ್ದ ಮೇಲೆ ನನ್ನ ಗ್ಯಾರಂಟಿಗಳಿಂದ ಗೆದ್ದಿರೋದು ಅಂತ ಸಿದ್ದು ಬಣದ ನಾಯಕರು ಹೇಳಿಕೊಳ್ತಾ ಇದ್ರೆ, ಡಿ ಕೆ ಸಂಘಟನೆಯಿಂದಲೇ ಗೆದ್ದಿರೋದು ಅಂತ ಡಿ ಕೆ ಬಣ ಹೇಳಿಕೊಳ್ತಾನೆ ಇದೆ. ಈಗ ಖರ್ಗೆ ಎಲ್ಲದಕ್ಕೂ ಬ್ರೇಕ್ ಅನ್ನ ಹಾಕ್ತಾ ಇದ್ದಾರೆ. ನನ್ನಿಂದಲೇ ಪಕ್ಷ ಅಧಿಕಾರಕ್ಕೆ ಬಂತು ಅಂತ ಯಾರು ಹೇಳಬಾರ್ದು, ಎಲ್ಲ ಕಾರ್ಯಕರ್ತರು ಇಂತಹ ಮಾತುಗಳನ್ನಾಡೋದು ನಿಲ್ಲಿಸಿ. congress ಪಕ್ಷ ಗೆದ್ದಿರೋದು ಸಾಮೂಹಿಕ ನಾಯಕತ್ವ ಹಾಗೆಯೇ ಲಕ್ಷಾಂತರ ಕಾರ್ಯಕರ್ತರ ಶ್ರಮದಿಂದ, ಒಬ್ಬ ವ್ಯಕ್ತಿಯ ಪ್ರಯತ್ನದಿಂದ ಅಧಿಕಾರಕ್ಕೆ ಬಂದಿಲ್ಲ ಅಂತ ಹೇಳೋದ. ಇದನ್ನು ನೋಡ್ತಾ ಇದ್ರೆ ಇಲ್ಲಿ ನೇರವಾಗಿ siddaramaiah ಮತ್ತು dk shivakumar ಇಬ್ಬರಿಗೂ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಡಿ ಕೆ ಮತ್ತು ಸಿದ್ದು ಇಬ್ಬರು ನಾನಿಲ್ಲ ಅಂದ್ರೆ congress ಪಕ್ಷವೇ ಇರಲ್ಲ ಅನ್ನೋ ಹಾಗೆ ಮಾತಾಡ್ತಾ ಇದ್ರು. ಒಬ್ಬರಿಗೆ ಅಹಂಕಾರ ಆದ್ರೆ ಇನ್ನೊಬ್ಬರಿಗೆ ದುರಹಂಕಾರ. ಅದೇ ಇವತ್ತು ರಾಜ್ಯದಲ್ಲಿರೋ congress ಸರ್ಕಾರದ ಮೇಲೆ ದೊಡ್ಡ ಪರಿಣಾಮವನ್ನು ಬೀರ್ತಾ ಇದೆ ಅನ್ನೋದು ಈಗ ಹೈಕಮಾಂಡ್ಗೆ ಜ್ಞಾನೋದಯ ಆದ ಹಾಗೆ ಕಾಣಿಸ್ತಾ ಇದೆ. ಈಗ ನಮ್ಮೆಲ್ಲರನ್ನ ಮುಖ್ಯವಾಗಿ ಕಾಡ್ತಾ ಇರೋದು ಅಂದ್ರೆ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿರೋ ಹೈಕಮಾಂಡ್ ಇಲ್ಲಿಯವರೆಗೂ ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್, ಒಂದು ನಾಟಿ ಕೋಳಿ ಸಾರು ಮೀಟಿಂಗ್ ಮಾಡಿಸಿತ್ತು. ಅದಾದ ನಂತರ ಖರ್ಗೆ ಬೇರೆ ಹೈಕಮಾಂಡ್ ಎಲ್ಲವನ್ನ ಸರಿ ಮಾಡುತ್ತೆ ಅನ್ನೋದನ್ನ ಹೇಳಿಕೊಂಡಿದ್ರು. ಅದಕ್ಕಾಗಿ ಒಂದಷ್ಟು ಮೀಟಿಂಗ್ಗಳು ದೆಹಲಿಯಲ್ಲಿ ನಡೆದಿದ್ವು. ಇಲ್ಲಿರೋ ಅಯೋಗ್ಯ ಮಂತ್ರಿಗಳು ಜನರ ದುಡ್ಡಲ್ಲಿ ಹೋಗಿ ಆಗಾಗ ಹೈಕಮಾಂಡ್ ಅನ್ನ ಭೇಟಿ ಮಾಡ್ತಾ ಇದ್ರು. ಬೆಳಿಗ್ಗೆ ಆದ್ರೆ ಬೆಂಗಳೂರು, ರಾತ್ರಿ ಆದ್ರೆ ದೆಹಲಿ ಅನ್ನೋ ಹಾಗೆ ಓಡಾಡ್ತಾ ಇದ್ರು. ಖರ್ಗೆ ಬೇರೆ ರಾಜ್ಯಕ್ಕೆ ಬಂದು ಸಿದ್ದು ಜೊತೆ ಮಾತನಾಡಿದ್ರು, ಡಿ ಕೆ she ಜೊತೆ ಕಾರಲ್ಲಿ ಕುತ್ಕೊಂಡು ಆಟ ಆಡಿದ್ರು. ಹೈಕಮಾಂಡ್ ಮಾತನ್ನ ಕೊಟ್ಟಿದೆ ಅನ್ನೋದನ್ನ ಡಿ ಕೆ ಹೇಳಿಕೊಳ್ತಾ ಇದ್ರೆ, siddaramaiah rahul gandhi ಹೇಳಿದ್ರೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೆಳಗಿಳಿತೀನಿ ಅಂತಿದ್ದಾರೆ. ಆದ್ರೂ ಖರ್ಗೆ ಮಾತ್ರ ಈಗ ನೋಡಿದ್ರೆ ಹೈಕಮಾಂಡ್ಗೂ ಕುರ್ಚಿ ಕಿತ್ತಾಟಕ್ಕೂ ಸಂಬಂಧವೇ ಇಲ್ಲ, ಅದನ್ನ ರಾಜ್ಯದಲ್ಲಿರೋ ನಾಯಕರು ಸರಿ ಮಾಡಿಕೊಳ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವಾಗಲೂ ಸಿಎಂ ಕುರ್ಚಿಯ ಬಗ್ಗೆ ಕಿತ್ತಾಟ ಆಗ್ತಾ ಇದ್ರೆ ಅಭಿವೃದ್ಧಿ ಕುಂಠಿತ ಆಗುತ್ತೆ. ವಿರೋಧ ಪಕ್ಷಗಳು ಇದನ್ನ ಅಸ್ತ್ರ ಮಾಡಿಕೊಳ್ಳುತ್ತವೆ. ಅದನ್ನ ಹೆಂಗಾದ್ರೂ ತಡಿಬೇಕು ಅನ್ನೋದು ಖರ್ಗೆ ಅವರ ಮಾಸ್ಟರ್ ಪ್ಲಾನ್. ಆದ್ರೆ ರಾಜ್ಯದಲ್ಲಿ ಬದುಕೇ ಇಲ್ಲದ ವಿಪಕ್ಷ, ಸತ್ತು ಹೋಗಿರೋ bjp ಪಕ್ಷ, ಅದರಲ್ಲಿರೋ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು, ಅವರ ಬಗ್ಗೆ ಕೂಡ ಖರ್ಗೆ ಇಷ್ಟೊಂದು ಯೋಚನೆ ಮಾಡ್ತಾರೆ ಅಂದ್ರೆ ಇವರು ಸಿಕ್ಕಾಪಟ್ಟೆ ಶಾರ್ಪು ಬಿಡಿಪ್ಪ.
ದೆಹಲಿ ನಾಯಕರು ಎಲ್ಲವನ್ನ ಸರಿ ಮಾಡೋದಾದ್ರೆ ರಾಜ್ಯದ ನಾಯಕರಿಗೆ ತಾಕತ್ತು ಇಲ್ಲ ಅಂತ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ. dk shivakumar ಆಗಾಗ ದೆಹಲಿಗೆ ಹೋಗ್ತಾನೆ ಇದ್ರು. ಅದೆಲ್ಲವನ್ನ ತಡೆಯೋಕೆ ಖರ್ಗೆ ಮಹಾ ಪ್ಲಾನ್ ಮಾಡಿಕೊಂಡು ಇಂತಹ ಮಾತುಗಳನ್ನಾಡ್ತಾ ಇದ್ದಾರೆ. ಅಂತೂ ಇಂತೂ ಕೊನೆಗೂ ಡಿ ಕೆ ತಲೆಯ ಮೇಲೆ ಖರ್ಗೆ ಬಂಡೆಯನ್ನ ಹಾಕಿದ್ದಾರೆ. ಹೈಕಮಾಂಡ್ dk shivakumar ಕೈಗೆ ಚೆಂಬನ್ನ ಆಗ ಕೊಟ್ಟಿದ್ರು. ಅದು bjp ಪಕ್ಷ ಕೊಡುತ್ತೆ ಅಂತಲ್ಲ, ನಾವು ನಿಮಗೆ ಈಗಲೇ ಚೆಂಬನ್ನ ಕೊಟ್ಟಿದ್ದೀವಿ ತಗೊಳ್ಳಿ ಅಂತ ಕೊಟ್ಟಿದ್ದು ನೆನಪಿರ್ಬೇಕು. ಅದನ್ನೇ ಇವಾಗ ಕೊಟ್ಟಿದೆ. ಇಷ್ಟೇ ಆಗಿದ್ರೆ ಪರವಾಗಿಲ್ಲ. ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಡಿ ಕೆ ದೆಹಲಿಗೆ ಹೋಗ್ತಾರೆ ಅನ್ನೋ ಸುದ್ದಿಗಳು ಈಗಾಗಲೇ ಹರಿದಾಡ್ತಾ ಇವೆ. ಅದನ್ನ ಖರ್ಗೆ ಅವರನ್ನ ಕೇಳಿದ್ರೆ ಅದರ ಬಗ್ಗೆ ನನಗೇನು ಗೊತ್ತಿಲ್ಲ ಅನ್ನೋದನ್ನ ಹೇಳ್ಕೊಳ್ತಾ ಇದ್ದಾರೆ. ಈಗ ಖರ್ಗೆ ಅವರ ಮಾತುಗಳು, ಹೇಳಿಕೆಗಳು siddaramaiah ಮತ್ತು ಡಿ ಕೆಗೆ ಅಗ್ನಿ ಪರೀಕ್ಷೆಯ ಹಾಗೆ ಆಗ್ತಾ ಇದೆ. ಹೈಕಮಾಂಡ್ ನಂಬಿಕೊಂಡಿದ್ದ ಡಿ ಕೆ ಶಿಗೆ ಈಗ ಚೊಂಬನ್ನ ಕೊಡ್ತಾ ಇದೆ. ಯಾರು ಅದೇನೇ ಹೇಳಿದ್ರು ಮಾತನ್ನ ಕೊಟ್ಟ ಹಾಗೆ ಹೈಕಮಾಂಡ್ ನಡೆದುಕೊಳ್ಳುತ್ತೆ. ಅವರ ಮಾತಿನ ಮೇಲೆ ನನಗೆ ನಂಬಿಕೆ, ವಿಶ್ವಾಸ ಇದೆ ಅನ್ನೋದನ್ನ ಪದೇ ಪದೇ ಡಿ ಕೆ ಹೇಳ್ತಾ ಇದ್ರು. ಈಗ ನೋಡಿದ್ರೆ ಹೈಕಮಾಂಡ್ ಕುರ್ಚಿ ಕಿತ್ತಾಟದಿಂದ ದೂರ ಉಳಿದುಕೊಳ್ತಾ ಇದೆ. ಇಲ್ಲಿ ಡಿ ಕೆಯ ಮುಂದಿನ ನಡೆ ಏನು ಅನ್ನೋದು ಇನ್ನಷ್ಟು ಕುತೂಹಲವನ್ನು ಹುಟ್ಟು ಹಾಕ್ತಾ ಇದೆ. ಒಂದು ಕಡೆ ಇದನ್ನ ಕೇಳಿಸಿಕೊಂಡಿರೋ ಸಿದ್ದು ಬಣ ಫುಲ್ ಹ್ಯಾಪಿ ಮೂಡಲ್ಲಿದ್ದಾರೆ. ಅದೇ ಡಿ ಕೆ ಬಣಕ್ಕೆ ಚೊಂಬನ್ನು ಕೊಟ್ಟು ಭಿಕ್ಷೆಯನ್ನಾದ್ರೂ ಬೇಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ ಅನ್ನೋದನ್ನ ಹೈಕಮಾಂಡ್ ಖುದ್ದು ಹೇಳ್ತಾ ಇದೆ. ಪಾಪ ಜನವರಿಯಲ್ಲಿ D K Shivakumar C M ಆಗ್ತಾರೆ, ಇದರ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡಿಕೊಂಡಿದೆ ಅನ್ನೋದನ್ನ ಹೇಳಿಕೊಳ್ತಾ ಇದ್ದ ಡಿ ಕೆ ಬಣ ಈಗ ಅದೇನು ಮಾಡುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಖರ್ಗೆಯ ಮಾತನ್ನ ಸರಿಯಾಗಿ ಅರ್ಥವನ್ನ ಮಾಡಿಕೊಂಡ್ರೆ ಡಿ ಕೆ ಶಿವಕುಮಾರ್ಗೆ ಸಿಎಂ ಪಟ್ಟ ಇಲ್ಲ ಅನ್ನೋದು ಗ್ಯಾರಂಟಿ ಆಗ್ತಾ ಇದೆ. ಈ ಗ್ಯಾರಂಟಿ siddaramaiah ಅವರದಲ್ಲ, ಬದಲಾಗಿ ಡಿ ಕೆ she ಅವರೇ ನಂಬಿದ್ದ ಹೈಕಮಾಂಡ್ ಕೊಡ್ತಾ ಇರೋ ಗ್ಯಾರಂಟಿ. ಸದ್ಯಕ್ಕೆ siddaramaiah ಅವರ ಕುರ್ಚಿ ಸೇಫ್ ಆಗಿದೆ ಅನ್ನೋದು ಗೊತ್ತಾಗತ್ತೆ. ಹೈಕಮಾಂಡ್ ನನ್ನ ಪರವಾಗಿದೆ, ಮುಂದೆ ಕೂಡ ನಾನೇ ಸಿಎಂ ಅಂತ ಸದನದಲ್ಲಿ ಸಿದ್ದು ಅಬ್ಬರಿಸಿದ್ರು. ಇದನ್ನು ನೋಡಿರೋ ಹೈಕಮಾಂಡ್ ಯಾಕೋ ಚಳಿ ಜ್ವರ ಬಂದ ಹಾಗೆ ಖರ್ಗೆ ಅವರ ಮೂಲಕ ಸ್ಥಳೀಯ ಮಟ್ಟದಲ್ಲೇ ಕುರ್ಚಿ ಕಿತ್ತಾಟ ಸರಿ ಮಾಡಿಕೊಳ್ಳಿ ಅಂತ ಹೇಳ್ತಾ siddaramaiah ಮತ್ತು ತಂಡಕ್ಕೆ ಹ್ಯಾಪಿ ಮೆಸೇಜ್ ಕೊಟ್ಟಿದ್ದಾರೆ. ಈಗಲೂ ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಅಲ್ಲೂ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ನಡೆಸಲಾಗಿದೆ. ಅದಕ್ಕೆ ಒಂದಷ್ಟು ನಂಬಿಕಸ್ಥ ಸಚಿವರಿಗೆ ಮಾತ್ರ ಆಹ್ವಾನವನ್ನು ಕೊಡಲಾಗಿತ್ತು. ಅಲ್ಲಿ ಮುಖ್ಯವಾಗಿ ಜಮೀರ್ ಅಹಮದ್, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ರಾಜಣ್ಣ ಎಲ್ಲರೂ ಇದ್ರು. ಅಲ್ಲಿ ಊಟವನ್ನ ಮಾಡಿ ಎದ್ದು ಬಂದಿದ್ರೆ ಪರವಾಗಿಲ್ಲ, ಆದ್ರೆ siddaramaiah ಅವರನ್ನ ಮತ್ತಷ್ಟು ಒತ್ತಾಯ ಮಾಡಿ ಯಾವುದೇ ಕಾರಣಕ್ಕೂ ಸಿಎಂ ಕುರ್ಚಿಯಿಂದ ಕೆಳಗಿಳಿಯೋಕೆ ಒಪ್ಕೊಳ್ಬಾರ್ದು ಅನ್ನೋದನ್ನ ಹೇಳಿದ್ದಾರೆ. ಅದೇ ಕಾರಣವನ್ನ ಇಟ್ಕೊಂಡು ಅಧಿವೇಶನದಲ್ಲಿ ಸಿದ್ದು ಜೋರಾಗಿ ನಾನೇ ಐದು ವರ್ಷ ಸಿಎಂ ಅನ್ನೋದನ್ನ ಹೇಳ್ಕೊಂಡಿದ್ರು. ಒಂದು ಕಡೆ ಡಿ ಕೆ ಶಿವಕುಮಾರ್ಗೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡೋಕೆ siddaramaiah ಬಣ ತಯಾರಿಲ್ಲ. ಇನ್ನೊಂದು ಕಡೆ ನಂಬಿಕೆ ಇಟ್ಟಿದ್ದ ಹೈಕಮಾಂಡ್ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿತ್ತು. ಈಗ ಅದು ಕೂಡ ಡಿ ಕೆ ಕೈಗೆ ಚೊಂಬು ಕೊಟ್ಟು ಜಾರಿಕೊಳ್ತಾ ಇದೆ. ಮುಂದೆ ಅದೇನು ಕಾದಿದೆ ಅನ್ನೋದು ಗೊತ್ತಿಲ್ಲ. ಈಗ ಏನಾದ್ರೂ ಹೊಸ ಆಟ ಶುರುವಾಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. ಅದೇನೇ ಆದ್ರೂ ಖರ್ಗೆ ಕರ್ನಾಟಕದ ಕುರ್ಚಿ ಕಿತ್ತಾಟಕ್ಕೆ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಇಲ್ಲಿಯವರೆಗೂ ಹೈಕಮಾಂಡ್ ಸಂಧಾನ ಮಾಡೋಕೆ ನೋಡ್ತಾ ಇತ್ತು. ಈಗ ನೋಡಿದ್ರೆ ಇದು ಸ್ಥಳೀಯ ಸಮಸ್ಯೆ ಅಂತ ಹೇಳಿ ತಪ್ಪಿಸಿಕೊಳ್ತಾ ಇದೆ.
ಸದನದಲ್ಲೂ siddaramaiah ಯಾವುದೇ ಅಧಿಕಾರ ಹಂಚಿಕೆಯ ಮಾತುಕತೆಯೇ ಆಗಿಲ್ಲ, ನಾನೇ ಐದು ವರ್ಷ ಸಿಎಂ ಅಂತ ಹೇಳಿದ್ರು. ಅಲ್ಲಿಗೆ ಹೈಕಮಾಂಡ್ ಕೈಯಲ್ಲಿ ಏನೂ ಇಲ್ಲ. ಒಂದು ರಾಜ್ಯದ ನಾಯಕರನ್ನೇ ಹ್ಯಾಂಡಲ್ ಮಾಡೋಕೆ ಆಗದ congress ಪಕ್ಷದ ರಾಷ್ಟ್ರೀಯ ನಾಯಕರು ದೇಶವನ್ನ ಕೊಟ್ರೆ ಹೇಗೆ ಹ್ಯಾಂಡಲ್ ಮಾಡ್ತಾರೆ? ದೇಶವನ್ನ ಆಳೋಕೆ ಬಿಟ್ರೆ ದೇಶದ ಪರಿಸ್ಥಿತಿ ಏನು ಅನ್ನೋದನ್ನ ಯೋಚನೆ ಮಾಡೋದಕ್ಕೂ ಆಗಲ್ಲ. ಅಲ್ಲಿಗೆ congress high command ರಾಜ್ಯದಲ್ಲಿರೋ ನಾಯಕರು ಏನಾದರೂ ಮಾಡ್ಕೊಳ್ಳಿ, ನಾವು ಕೆಟ್ಟವರಾಗಿ ಸರ್ಕಾರ ಉರುಳಿಸೋ ಕೆಲಸಕ್ಕೆ ಕೈ ಹಾಕಲ್ಲ, ಹಾಗೇನಾದ್ರೂ ಸರ್ಕಾರ ಬೀಳೋದಾದ್ರೆ ರಾಜ್ಯದ ನಾಯಕರಿಂದಲೇ ಬಿದ್ದು ಹೋಗ್ಲಿ ಅಂತ ಯೋಚನೆಯನ್ನ ಮಾಡಿರುತ್ತೆ. ಆಗಲಾದ್ರೂ ರಾಹುಲ್ ಗಾಂಧಿಯಿಂದ ಯಾವುದೋ ರಾಜ್ಯದಲ್ಲಿ ಸರ್ಕಾರವೇ ಬಿದ್ದು ಹೋಯ್ತು ಅಂತ ಯಾರು ಕೂಡ ಮಾತಾಡಲ್ಲ ಅಂತ ರಾಹುಲ್ ಯೋಚನೆ ಮಾಡಿರ್ಬೇಕು. ಮತ್ತೊಮ್ಮೆ congress ಪಕ್ಷದಲ್ಲಿರೋ ಯಾವುದೇ ಹಿಂದೂ ನಾಯಕರಿಗೂ ಸಿಎಂ ಪಟ್ಟ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಹಾಗಂತ siddaramaiah ಹಿಂದೂ ಅಲ್ವಾ ಅಂತ ಕೇಳಬೇಡಿ, ಯಾಕಂದ್ರೆ siddaramaiah ಮುಂದಿನ ಜನ್ಮದಲ್ಲಿ ಈಗಾಗಲೇ ಹೇಳಿದ್ದಾರೆ ಮುಸಲ್ಮಾನನಾಗೆ ಹುಟ್ಟಬೇಕು ಅಂತ. ಹಾಗಾಗಿ siddaramaiah ಅವರನ್ನ ಹಿಂದೂ ಅಂತ ನಾವೆಂತೂ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರೇ ನಾನು ಹಿಂದೂ ಅಂತ ಹೇಳೋದಕ್ಕೆ ಹಿಂದೆ ಮುಂದೆ ನೋಡುವಾಗ ನಾವು ಹೇಗೆ ಒಪ್ಕೊಳ್ಳೋಕೆ ಆಗತ್ತೆ? ಮುಂದೆ ರಾಜ್ಯ ರಾಜಕೀಯದಲ್ಲಿ ಅದ್ಯಾವ ಬಾಂಬುಗಳು ಬ್ಲಾಸ್ಟ್ ಆಗುತ್ತವೆ ಅನ್ನೋದನ್ನ ಕಾದು ನೋಡಬೇಕು ಅಷ್ಟೇ. ಇದು ಗೆಳೆಯರೇ, ಖರ್ಗೆ ಮತ್ತು ಹೈಕಮಾಂಡ್ ಸೇರಿ dk shivakumar ಮತ್ತು ಬಣಕ್ಕೆ ಚೆಂಬನ್ನ ಕೊಟ್ಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.